ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾಲ್ತುಳಿತ ಪ್ರಕರಣ ಇಂದು ಹೈಕೋರ್ಟಿನಲ್ಲಿ DNA ಅರ್ಜಿ ವಿಚಾರಣೆ. ನ್ಯಾಯಮೂರ್ತಿ ಕುನ್ಹಾ ಆಯೋಗದ ವರದಿಯನ್ನು ಪ್ರಶ್ನಿಸಿ ಸಲ್ಲಿಸಿರುವಂತಹ ಅರ್ಜಿ, DNA ನಿರ್ದೇಶಕ ಸುನೀಲ್ ಮ್ಯಾಥ್ಯೂ ಸಲ್ಲಿಸಿರುವಂತಹ ಅರ್ಜಿ. RCB ವಿಜಯೋತ್ಸವದ ಹೊಣೆಯನ್ನು ಹೊತ್ತಿದ್ದ DNA ದೋಷ ಹುಡುಕುವ ರೀತಿಯಲ್ಲಿ ಆಯೋಗ ವರದಿಯನ್ನು ತಯಾರಿಸಿದೆ. ಸರ್ಕಾರ ತನ್ನನ್ನು ರಕ್ಷಿಸುವ ಸಲುವಾಗಿ ಆಯೋಗವನ್ನು ರಚಿಸಿದಂತೆ ಇದೆ. ವರದಿ ದಾಖಲೆ ಬಗ್ಗೆ ನಮ್ಮ ಗಮನಕ್ಕೆ ಆಯೋಗ ತಂದಿಲ್ಲ. ವರದಿಯಲ್ಲಿ ನ್ಯಾಯಕ್ಕೆ ವಿರುದ್ಧವಾದ ಸಾಕಷ್ಟು ರೀತಿಯಾದಂಥ ಅಂಶಗಳೂ ಇದೆ. ವರದಿಯನ್ನು ಆಧರಿಸಿ ನೀಡುವ ಕ್ರಮಕ್ಕೆ ತಡೆಯನ್ನು ನೀಡಬೇಕು ಅಂತ ಅರ್ಜಿಯನ್ನು ಸಲ್ಲಿಕೆ ಮಾಡಲಾಗಿದೆ. ಸೊ ಈ ಪ್ರಕರಣದಲ್ಲಿ ಯಾರದ್ದು ತಪ್ಪು ಯಾರದ್ದು ಸರಿ ಅನ್ನೋದು ಚರ್ಚೆಯಲ್ಲಿರೋದು. ಸರ್ಕಾರ ತನ್ನನ್ನು ತಾನು ಸೇಫ್ ಮಾಡ್ಕೊಳ್ಳೋದಕ್ಕೆ ಬೇರೆಯವ್ರ ಮೇಲೆ ಹೇಳ್ತಾ ಇದೆ ಅಂತ ಒಂದು ಕಡೆಯಲ್ಲಿ ವಾದ, ಇನ್ನೊಂದು ಕಡೆಯಲ್ಲಿ ಸರ್ಕಾರ ನಮ್ದು ಏನು ತಪ್ಪೇ ಇಲ್ಲ ಅಂತ. ಇದೆಲ್ಲದರ ನಡುವೆ DNA ಅರ್ಜಿ ಸಲ್ಲಿಕೆ ಮಾಡಿಕೊಂಡಿದೆ. ಹೈಕೋರ್ಟಿನಲ್ಲಿ ಅದರ ವಿಚಾರಣೆ ಇದೆ. ನ್ಯಾಯಮೂರ್ತಿ ಕುನ್ಹಾ ಆಯೋಗ ಒಂದು ವರದಿಯನ್ನು ಸಲ್ಲಿಕೆ ಮಾಡುತ್ತೆ, ಯಾರ್ದು ಯಾರ್ದು ತಪ್ಪು ಏನೇನು ಎತ್ತೆತ್ತ ಅಂತ. ಸೊ ಆ ವರದಿ ಸಮಂಜಸವಾಗಿಲ್ಲ ಅಂತ, ಅದರಲ್ಲಿ ನ್ಯಾಯ ಇಲ್ಲ ಅನ್ನೋದು ಇವರ ವಾದ ಆಗಿದೆ. ಕೆಲವೊಂದಷ್ಟು ಸತ್ಯಾಂಶಗಳನ್ನು ಮುಚ್ಚಿಡುವಂಥ ಪ್ರಯತ್ನ ಆಗಿದೆ ಅನ್ನೋದನ್ನು ಕೂಡ ಹೇಳಲಾಗ್ತಾ ಇದೆ. ಸೊ ಈ ಅರ್ಜಿಯ ವಿಚಾರಣೆಯ ಬಳಿಕ ಏನು ಹೇಳ್ತಾರೆ ಅನ್ನೋದು ಇಲ್ಲಿ ಬಹಳ ಮುಖ್ಯ. ಕಾಲ್ತುಳಿತ ಪ್ರಕರಣದಲ್ಲಿ ಅನೇಕರು ತಮ್ಮ ಜೀವವನ್ನು ಕಳ್ಕೊಂಡ್ರು. ಬಟ್ ಇದು ಯಾರಿಂದ ಆದಂಥ ತಪ್ಪು, ಅವ್ರಿಗೆ ಶಿಕ್ಷೆ ಆಗಲೇಬೇಕು ಅನ್ನುವಂಥ ಆಗ್ರಹ ಹೆಚ್ಚಾಗಿತ್ತು. ಆ ಹಿನ್ನೆಲೆಯಲ್ಲಿಗೆ ತನಿಖೆಯನ್ನು ಮಾಡಬೇಕು ಅಂತ ವರದಿಯನ್ನು ಸಲ್ಲಿಕೆ ಮಾಡಿ ಅಂತ ನ್ಯಾಯಮೂರ್ತಿ ಕುನ್ಹಾ ಆಯೋಗಕ್ಕೆ ತಿಳಿಸಲಾಗಿತ್ತು. ಅವರು ಆಯೋಗ ವರದಿಯನ್ನು ಸಲ್ಲಿಕೆ ಮಾಡಿದ್ದಾರೆ. ಅದರಲ್ಲಿ ಸರ್ಕಾರದೇನು ಪಾತ್ರ ಇಲ್ಲ, RCB, DNA ಇವ್ರುಗಳದ್ದು ತಪ್ಪು ಅಂತ ತಿಳಿಸಲಾಗಿದೆ. ಸೊ ಅದಕ್ಕೇನೆ ಈ ವರದಿಯನ್ನು ಆಧರಿಸಿ ಏನೇ ಕ್ರಮ ಕೈಗೊಂಡ್ರೂ ಅದಕ್ಕೆ ತಡೆಯನ್ನು ನೀಡಬೇಕು ಅಂತ ಅರ್ಜಿಯನ್ನು ಸಲ್ಲಿಕೆ ಮಾಡಿರೋದು DNA. ಅದರ ವಿಚಾರಣೆ ಇವತ್ತಿದೆ. ವಿಚಾರಣೆ ಸಂದರ್ಭದಲ್ಲಿ ಏನೇನು ಬೆಳವಣಿಗೆ ಆಗತ್ತೆ, ಯಾಕಂದರೆ ಸರ್ಕಾರದ್ದು ಕೂಡ ಇಲ್ಲಿ ತಪ್ಪು ಇದೆ ಅಂತ ಹೇಳಲಾಗ್ತಾ ಇತ್ತು. ಬಟ್ ಈ ವರದಿಯಲ್ಲಿ ಸರ್ಕಾರದ ತಪ್ಪಿನ ಬಗ್ಗೆ ಉಲ್ಲೇಖ ಅನ್ನೋದು ಇಲ್ಲ. ಅಲ್ಲಿಗೆ ಸರ್ಕಾರ ತನ್ನ ತಪ್ಪನ್ನು ತಾನು ಮುಚ್ಚಿ ಹಾಕಿಕೊಳ್ಳುವಂಥ ನಿಟ್ಟಿನಲ್ಲಿ ನಮ್ಮನ್ನೆಲ್ಲ ಸಿಲುಕಿಸ್ತಾ ಇದೆ ಅನ್ನುವಂಥ ಅರ್ಥದಲ್ಲಿ ಅರ್ಜಿ ಸಲ್ಲಿಕೆ ಆಗಿದೆ. ಹಾಗಿದ್ರೆ ಅವತ್ತು ಯಾರಿಗೆ ಅಡವಟ್ಟು ಮಾಡಿದ್ರು, ಯಾರ್ದು ಮಿಸ್ಟೇಕ್ ಆಯಿತು, ಎಲ್ಲಿಂದ ಸಮಸ್ಯೆ ಶುರುವಾಯಿತು, ಯಾರೆಲ್ಲ ಇದರಲ್ಲಿ ಪಾತ್ರರು, ಯಾರಿಗೆಲ್ಲ ಇದರಲ್ಲಿ ಶಿಕ್ಷೆ ಆಗಬೇಕು, ಇದೆಲ್ಲ ನಿಖರವಾಗಿ ಗೊತ್ತಾಗಬೇಕಾಗತ್ತೆ. ಕೇವಲ ಇಲ್ಲಿ ನಮ್ಮನ್ನು ಗುರಿಯಾಗಿಸ್ಬೇಕು ಅಂತಾನೆ ದೋಷಗಳನ್ನು ಎತ್ತಿ ತೋರಿಸಲಾಗಿದೆ, ನಮ್ಮ ತಲೆ ಮೇಲೆ ಹೊರಿಸ್ಬೇಕು ಅಂತಾನೇ ಈ ವರದಿಯನ್ನು ತಯಾರಿಕೆ ಮಾಡಲಾಗಿದೆ ಅನ್ನುವಂಥ ಅರ್ಥದಲ್ಲಿ ಅರ್ಜಿಯನ್ನು ಸಲ್ಲಿಕೆ ಮಾಡಲಾಗಿದೆ.